Hi friends, good evening, welcome back to Magic Kannada TV. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಷ್ಟು ದಿವಸದಿಂದ ವಿಡಿಯೋನ ಮಾಡೋಕ್ಕಾಗಿರ್ಲಿಲ್ಲ ಫ್ರೆಂಡ್ಸ್, ಯಾರು ಬೇಜಾರು ಮಾಡ್ಕೋಬೇಡ್ರಿ. ಇನ್ಮೇಲೆ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಸಪೋರ್ಟ್ ಬೇಕು ಫ್ರೆಂಡ್ಸ್. ಹಾಗೆ ನಮ್ಮ ವಿಡಿಯೋ ನೋಡಿ ಎಲ್ಲರೂ ಲೈಕ್ಸ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ ಫ್ರೆಂಡ್ಸ್. ಎಲ್ಲರೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. ಬನ್ನಿ ಫ್ರೆಂಡ್ಸ್, ಈಗ ಹೊಸ ಸ್ಟೋರಿಯೊಂದಿಗೆ ಕಮ್ ಬ್ಯಾಕ್ ಮಾಡೋಣ ಫ್ರೆಂಡ್ಸ್. ಸ್ಟೋರಿಲಿ ಸ್ವಲ್ಪ ಬದಲಾವಣೆ ಆಗಿದೆ ಫ್ರೆಂಡ್ಸ್. ಇನ್ನು ನಮ್ಮ ಮೊಮ್ಮಗಳ ಸ್ಟೋರಿನ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ನೋಡಿ ವಿಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದರಲ್ಲಿ ಏನಾದರೂ ಚೇಂಜಸ್ ಬೇಕು ಅನ್ನೋದಿದ್ರೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಏನ್ರಿ ಮೇಡಮ್ ಅವರೇ, ಯಾಕೋ ಇವತ್ತು ಮೇಡಮ್ ಅವ್ರ ಮೂಡ್ ಆಫ್ ಆದಂಗಿದೆಯಲ್ಲ? ಯಾಕೋ ಮೇಡಮ್ ಅವರು ಈ ಕಡೆ ತಿರ್ಗು ಕೂಡ ನೋಡ್ತಿಲ್ಲ. ನಾ ಬಂದ್ ಕೂತ್ ಎಷ್ಟೊತ್ತಾಯ್ತು, ಆದ್ರೂ ಒಂಚೂರು ತಿರುಗು ನೋಡ್ತಿಲ್ವಲ್ಲ. ಯಾಕೋ ಮೇಡಮ್ ಅವ್ರಿಗೆ ನನ್ನ ಮೇಲೆ ಕೋಪ ಬಂದಿರೋ ಹಾಗಿದೆ.
ಇನ್ನೇನು ರಮೇಶ, ನಿಂದು ಯಾವಾಗಲೂ ಇದೆ, ಸುಮ್ಮನೆ ಬರೀ ಮೇಡಮ್ ಅವರೇ ಮೇಡಮ್ ಅವರೇ ಅಂತ ಹೇಳ್ಕೊಂಡು ಸುಮ್ಮನೆ ಸುತ್ತಾಡ್ತಿರ್ತೀಯ. ನಂಗೆ ಯಾಕೋ ಇವತ್ತು ತುಂಬ ಮನಸ್ಸಿಗೆ ಬೇಜಾರಾಗಿದೆ ಕಣೋ.
ಯಾಕಮ್ಮ ರಮ್ಯಾ, ನಿಂಗೆ ಏನ್ ಬೇಜಾರಾಗಿದೆ ಅಂತ ನನ್ನ ಕಡೆ ತಿರುಗಿ ಹೇಳ್ಬೋದಲ್ಲ? ಯಾಕೆ ಯಾಕೆ ಮಾತಾಡ್ತಿಲ್ಲ ನನ್ನನ್ನ? ಏನ್ ಬೇಜಾರಾಗಿದೆ ನಿಂಗೆ ಅಂತದ್ದು?
ಯಾಕೆ ಅಂದರೆ ನಾಳೆ ನನಗೆ ನೋಡೋಕ್ಕೆ ಗಂಡಿನ ಕಡೆಯವ್ರು ಬರ್ತಿದ್ದಾರೆ ಅಂತೆ ಕಣೋ. ಅದಕ್ಕೆ ನಾನು ನಮ್ಮ ಅಪ್ಪಾಜಿಗೆ, ಅಪ್ಪಾಜಿ ಇಷ್ಟು ಬೇಗ ನಾನು ಮದುವೆ ಆಗಲ್ಲ ಅಂತ ಹೇಳಿದ್ರು. ನಮ್ಮ ಅಪ್ಪಾಜಿ ಕೇಳ್ತಾ ಇಲ್ಲ. ಅದಕ್ಕೆ ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಗ್ತಿದೆ. ನಮ್ಮ ಅಪ್ಪಾಜಿ ಹತ್ರ ನಮ್ಮ ಪ್ರೀತಿ ವಿಷಯನ ಯಾವ ಥರ ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ನನಗೆ ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಗ್ತಿದೆ.
ಅಷ್ಟಕ್ಕೆ ಯಾಕಮ್ಮ ಬೇಜಾರಾಗ್ತಿದೀಯಾ? ಏನು, ನಾಳೆ ಗಂಡಿನ ಕಡೆ ತಾನೇ ಬರ್ತಿರೋದು. ಯಾವ ಗಂಡ್ ಬಂದ್ರು ನೋಡ್ಕೊಂಡೋದ್ರು ನೀನ್ ಕುತ್ತಿಗೆ ತಾಳಿ ಕಟ್ಟೋದು ನಾನೇ, ಈ ರಣಧೀರ.
ಹ್ಞೂ, ರಣಧೀರ ಅಂತೆ ರಣಧೀರ. ನಂಗಂತೂ ನಮ್ಮ ಮನೇಲಿ ಹೇಳೋಕ್ಕಾಗಲಿಲ್ಲ. ಇಷ್ಟು ದಿವಸದಿಂದ ನೀನೇನೋ ಮಾಡ್ತಿದ್ದೆ, ನೀನಾದರೂ ನಿಮ್ಮ ಮನೇಲಿ ಒಪ್ಸಿ ಹೆಣ್ಣು ಕೇಳಕ್ಕೆ ಬರ್ಬೋದಿತ್ತಲ್ಲ, ನೀನು ಯಾಕೆ ಬಂದಿಲ್ಲ?
ಅದೇನಾಯ್ತಂದ್ರೆ ರಮ್ಯಾ, ನಮ್ಮನೇಲಿ ಒಂದು ಸಮಸ್ಯೆ ಆಗ್ಬಿಟ್ಟಿದೆ ಕಣೆ. ನಮ್ಮನೇಲೂ ನಮ್ಮಪ್ಪ ಅಮ್ಮ ಕೇಳ್ತಿಲ್ಲ. ನಮ್ಮಪ್ಪ ಅಮ್ಮನೂ ನನ್ನನ್ನು ಹೆಣ್ಣು ಹುಡುಕ್ತಿದ್ದಾರೆ. ಹಂಗಾಗ್ಬಿಟ್ಟು ಆ ಟೆನ್ಷನಲ್ಲಿ ನಂಗೆ ಮಾತಾಡೋಕ್ಕೆ ಆಗಲಿಲ್ಲ. ಏನೇ ಆಗಲಿ, ಇನ್ನೊಂದು ವಾರ ಟೈಮ್ ಕೊಡು. ಅಷ್ಟರಲ್ಲಿ ನಾನು ಹೇಗಾದ್ರೂ ಮಾಡಿ ನಮ್ಮಪ್ಪ ಅಮ್ಮಂಗೆ ನಮ್ಮ ಪ್ರೀತಿ ವಿಷಯನ ಹೇಳಿ ಹೇಗಾದ್ರೂ ಮಾಡಿ ನಾವು ಒಪ್ಪಿಸಿ ನಾವಿಬ್ರು ಮದುವೆ ಆಗೋಣ.
ಪ್ಲೀಸ್ ಕಣೋ ರಮೇಶ, ಹೇಗಾದರೂ ಮಾಡಿ ನಿಮ್ಮ ಮನೇಲಿ ನಮ್ಮ ಪ್ರೀತಿ ವಿಷಯನ ಹೇಳ್ಬಿಟ್ಟು ಒಪ್ಸೋ. ನನಗೆ ಯಾಕೋ ನಂಗೆ ಬೇರೆಯವ್ರಿಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಕಣೋ. ಪ್ಲೀಸ್ ನೀನು ಹೇಗಾದರೂ ನಿಮ್ಮ ಮನೇಲಿ ಕನ್ವಿನ್ಸ್ ಮಾಡು. ನಾನು ನಮ್ಮ ಮನೇಲಿ ಹೇಳ್ತೀನಿ. ಪ್ಲೀಸ್ ಕಣೋ, ನೀನು ನನಗೆ ಮೋಸ ಮಾಡಬೇಡ.
ಅಲ್ಲ ರಮ್ಯಾ, ನಿಂಗೆ ಇಷ್ಟು ದಿವಸದಿಂದ ನೀನು ಇಷ್ಟನ್ನ ಅರ್ಥ ಮಾಡ್ಕೊಂಡಿರೋದು. ನಾನು ನಿಂಗೆ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿಂಗೆ ಗೊತ್ತಿಲ್ವಾ? ಅಲ್ಲ ಕಣೆ, ನೀನು ನನ್ನನ್ನು ಇಷ್ಟೇ ಅರ್ಥ ಮಾಡ್ಕೊಂಡಿದ್ಯಾ ಅಂತ ನಂಗೆ ಈಗ ತಾನೇ ಗೊತ್ತಾಗ್ತಿದೆ. ಅಲ್ಲ, ಏನ್ ಹೇಳ್ತೀಯ? ನಾನು ನಿನ್ನೆ ಮೋಸ ಮಾಡ್ತೀನ? ಹೆಂಗ್ ಹೇಳ್ತಿದ್ಯಾ ನೀನು ಆ ಥರ?
ಅದು ಹಂಗಲ್ಲ ಕಣೋ ರಮೇಶ, ಮನೇಲಿ ಎಲ್ಲ ಅಪ್ಪ ಅಮ್ಮ ಎಲ್ಲ ಗಂಡು ನೋಡ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಆ ಭಯದಲ್ಲಿ ಟೆನ್ಷನಿಗೆ ಹೇಗೆ ಬೇಕು ಆ ಥರ ಮಾತಾಡ್ತಿದ್ದೀನಿ. ಸಾರಿ ಕಣೋ, ಪ್ಲೀಸ್ ಕ್ಷಮಿಸ್ತೀಯಾ?
ನಂಗೆ ಏನು ಮಾತಾಡ್ಬೇಡ ಕಣೆ ನೀನು. ಹೇಳೋದೆಲ್ಲ ಹೇಳ್ಬಿಟ್ಟು ಈಗೇನೋ ಕ್ಷಮೆ ಕೇಳ್ತಿದ್ದಾಳೆ ಅಂತೆ. ನಂಗೆ ಮಾತಾಡ್ಬೇಡ, ಹೋಗು ನೀನು. ನಂಗೂ ಕೋಪ ಬರುತ್ತೆ, ನಿಂಗೆ ಒಬ್ಳಿಗೆ ಎಲ್ಲ ಕೋಪ ಬರೋದು.
ಏ ನಿಂತ್ಕೊಳ್ಳೋ ರಮೇಶ, ಯಾಕೋ ಹಿಂಗೆ ಮಾಡ್ತೀಯಾ? ಓ, ನಿಂಗೊಬ್ನಿಗೇನೋ ಕೋಪ ಬರೋದು, ನಾವೇನು ತಮಾಷೆಗೆ ಹೇಳಂಗೇ ಇಲ್ಲ. ಮೂಗಿನ ಮೇಲೆ ಇರುತ್ತೆ ಯಾವಾಗಲೂ ಸಿಟ್ಟು ಸಾಹೇಬ್ರಿಗೆ.
ಮತ್ತೆ ನೀನು ಹಂಗೆಲ್ಲ ಹೇಳಿದ್ರೆ ನಂಗೆ ಬೇಜಾರಾಗಲ್ವಾ? ನೀನು ಹೇಳೋದು ಹೇಳ್ಬಿಟ್ಟು ಆಮೇಲೆ ತಮಾಷೆಗೆ ಅಂತ ಹೇಳ್ತೀಯ. ನಿಂದೊಳ್ಳೆ ಕತೆ ಕಣೆ.
ಹಾಂ ಹಾಂ, ತಮಾಷೆ ಮಾಡಿದ ಸಾಕು. ಈಗ ಏನು ಮಾಡೋದು, ಹೇಗೆ ಹೇಳೋದು ನಮ್ಮಪ್ಪ ಅಮ್ಮಂಗೆ, ಹೇಗೆ ನಮ್ಮಿಬ್ಬರು ಪ್ರೀತಿ ವಿಷಯನ ಒಪ್ಸೋದು? ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನಗೆ ಯಾಕೋ ತುಂಬ ಭಯ ಆಗ್ತಿದೆ. ಎಲ್ಲಿ ನಾಳೆ ಬರೋ ಗಂಡು ನೋಡಿಬಿಟ್ಟು ಹ್ಞೂ ನಂಗೆ ಇಷ್ಟ ಇದೆ ಅಂತ ಹೇಳ್ಬಿಟ್ಟು ಎಲ್ಲಿ ನಮ್ಮಪ್ಪ ಅಮ್ಮನೂ ಒಪ್ಪಿ ಎಲ್ಲಿ ಮದುವೆ ಮಾಡಿಬಿಡ್ತಾರೋ ಅಂತ ನಂಗೆ ತುಂಬಾ ಟೆನ್ಷನ್ ಆಗ್ತಿದೆ ಕಣೋ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಆ ಥರ ಏನೂ ಆಗಲ್ಲ. ನೀನೇನು ಹೆದ್ರಬೇಡ. ನಾಳೆ ಗಂಡು ಬಂದು ನೋಡ್ಕೊಂಡು ಹೋಗ್ಲಿ. ಮಾರನೇ ದಿವಸನೇ ನಾನು ನಮ್ಮ ಮನೇಲಿ ಹೇಗಾದ್ರೂ ಹೇಳಿ ನಮ್ಮ ಪ್ರೀತಿ ವಿಷಯನ ಒಪ್ಪಿಸ್ತೀನಿ. ನೀನು ಅದೇ ಥರ ನೀನು ನಿಮ್ಮ ಮನೇಲಿ ಹೇಳಿ, ನೀನು ನಮ್ಮ ಪ್ರೀತಿ ವಿಷಯನ ಹೇಳು. ನನಗೆ 100% ಭರವಸೆ ಇದೆ ನಮ್ಮ ಮನೇಲಿ ಒಪ್ಪೇ ಒಪ್ತಾರೆ ಅಂತ. ಹಂಗಾಗ್ಬಿಟ್ಟು ಹೇಳಿ ಎಲ್ಲರೂ ಒಪ್ಪಿಗೆ ತಗೊಂಡು ಮದುವೆ ಆಗೋಣಂತೆ, ಆಯ್ತಾ? ನಾಳೆ ಬರೋ ಗಂಡ ಬಗ್ಗೆ ನೀನೇನು ಟೆನ್ಷನ್ ತಗೋಬೇಡ. ಬರ್ಲಿ, ಬಂದು ಹೋಗಾದ್ಮೇಲೆ ನಾವು ನಮ್ಮ ಪ್ರೀತಿ ವಿಷಯನ ಮಾತಾಡೋಣ, ಆಯ್ತಾ? ಓಕೆ, ಬಾಯ್ ನಾ.
ಸರಿ ಕಣ, ಆಯಿತು, ಓಕೆ ಬಾಯ್. ನಾಳೆ ಸಿಗೋಣಂತೆ. ನಾಳೆ ಇನ್ನೇನು, ನಾಳೆ ಯಾವ ಗಂಡು ಬರ್ತಾನೋ, ಏನು ಮಾಡ್ತಾನೋ, ನಮ್ಮ ಅಪ್ಪ ಅಮ್ಮ ಏನು ಮಾಡ್ತಾರೋ, ನನಗೆ ತುಂಬ ಟೆನ್ಷನ್ ಆಗ್ತಿದೆ ಕಣೋ. ನೀನು ಇಷ್ಟು ಹೇಳಿದೀಯ ಅಂದಮೇಲೆ ಧೈರ್ಯದಿಂದ ಹೋಗ್ತೀನಿ. ಓಕೆ ಕಣೋ, ಸರಿ ಬಾಯ್. ಇದನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತಲೇ ನಂಗೆ ಗೊತ್ತಾಗ್ತಿಲ್ಲ. ಯಾವ ರೀತಿ ಒಪ್ಸೋದು ಅಂತಲೂ ಗೊತ್ತಾಗ್ತಿಲ್ಲ. ಇವನೇನೋ 100% ಒಪ್ತಾರೆ ಅಂತ ಹೇಳೋಗಿದ್ದಾನೆ. ಆದರೆ ನಮ್ಮ ಮನೇಲಿ ನಮ್ಮ ಅಜ್ಜಿ ಏನನ್ನುತ್ತೋ, ನಮ್ಮಪ್ಪ ಅಮ್ಮ ಇದಕ್ಕೆ ಒಪ್ತಾರೋ ಇಲ್ವೋ ಅನ್ನಿಸ್ತಿದೆ. ಹೇಗಾದರೂ ಮಾಡಿ ಒಟ್ಟಿನಲ್ಲಿ ಒಪ್ಸೇ ಒಪ್ಪಿಸ್ತೀನಿ. ನಮ್ಮ ಪ್ರೀತಿ ಮಾತ್ರ ಸೋಲಕ್ಕೆ ಬಿಡಲ್ಲ. ಇಲ್ಲೇ ಭಾಗ್ಯ, ರಮೇಶ ಬಂದೇನೆ. ನಾನು ಅವನಿಗೆ ಬೆಳಿಗ್ಗೆನೇ ಹೇಳಿದ್ದೆ ನಾಳೆ ಹುಡುಗಿ ನೋಡಕ್ಕೆ ಹೋಗೋಣ ಅಂತ. ಅವನೇನೋ ಮಾತಾಡ್ದಂಗೆ ಹೋದ, ಏನು ಕೇಳಿದ್ನ ಇಲ್ವೋ, ಕೇಳಿಸ್ಕೊಂಡ ಇಲ್ವೋ ಗೊತ್ತಿಲ್ಲ. ಹಾಂ ರೀ, ಬಂದಿದ್ದಾನೆ. ಆದರೆ ಯಾಕೋ ಗೊತ್ತಿಲ್ಲ, ಬಂದಾಗಿಂದ ಒಂಥರ ಸಪ್ಪೆ ಮುಖ ಮಾಡ್ಕೊಂಡು ಅವಾಗಲಿಂದ ಮಲ್ಕೊಂಡೇ ಇದ್ದಾನೆ. ಅದಕ್ಕೆ ಏನು ಏನು ಮೈಗೆ ಹುಷಾರಿಲ್ವ ಏನೋ ನೋಡೋಣ ಅಂತ ನಾನು ಈಗ ತಾನೇ ಬಂದೆ ಕಣ್ರಿ. ಹೌದೇ? ನಡಿ ಒಂಚೂರು ನೋಡೋಣ.
ರಮೇಶ, ರಮೇಶ, ಯಾಕೋ ಅವಾಗ್ಲಿಂದ ಬಂದಾಗ್ಲಿಂದ ಮಲ್ಲಿಗೆ ಇದೆಯಂತೆ? ಯಾಕೋ ಮೈಗೆ ಹುಷಾರಿಲ್ವೇನ? ನಿಂಗೆ ಬೆಳಿಗ್ಗೆನೆ ಹೇಳಿದ್ನಲ್ಲ ನಾಳೆ ಹೆಣ್ಣು ನೋಡಕ್ಕೆ ಹೋಗೋಣ ಅಂತ, ಯಾಕೆ ಹುಷಾರಿಲ್ವೇ? ಬಾ, ಒಂಚೂರು ಆಸ್ಪತ್ರೆಗಾದ್ರೂ ಹೋಗಿ ಬರೋಣ. ಹುಷಾರಿಲ್ಲ ಅಂದರೆ ಒಂಚೂರು ತೋರಿಸ್ಕೊಂಬಿಡೋಣ ಬರೋಣ. ನಾನು ಅಲ್ಲೇ ಗೌಡ್ರು ಫೋನ್ ಮಾಡಿಬಿಟ್ಟು ಹೇಳ್ಬಿಟ್ಟಿದ್ದೀನಿ ಕಣ, ನಾಳೆ ಬರ್ತೀವಿ ಹೆಣ್ಣು ನೋಡೋಕ್ಕೆ ಅಂತ. ಅಲ್ಲ ಕಣ ರಮೇಶ, ಒಂಚೂರು ಮುಂಚೆನೇ ಹೇಳೋದಲ್ವೇ? ನಾನು ನಾಳೆ ಗೌಡ್ರಿಗೆ ಬರ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀನಿ. ಬರೀ ನಿಂದು ಒಂದು ತಿಂಗಳಿಂದ ಬರೀ ಇವೇ ನಾಟಕ ಆಗೋಗ್ತಿದ್ದೇವಲ್ಲ, ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, ಆಚೆ ನಾಳೆ ಬರ್ತೀವಿ, ಬರೀ ಈ ಥರನೇ ಸುಳ್ಳು ಹೇಳ್ಕೊಂಡು ಒಂದು ತಿಂಗಳು ಕಳೆದೇ ಹೋಯ್ತು ಕಣೋ. ನಾಳೆ ಬರ್ತೀನಿ ಅಂತ ಬೇರೆ ಮಾತು ಕೊಟ್ಟಿದ್ದೀನಿ. ಇವಾಗ ನೋಡಿದ್ರೆ ನೀನು ಬಂದಾಗಿಂದ ಹಿಂಗೆ ಮಲ್ಕೊಂಡ್ರೆ ನಮ್ಗೆ ಹೆಂಗೋ ಗೊತ್ತಾಗಬೇಕು ಹುಷಾರಿಲ್ವಾ ಏನೋ ಎತ್ತ ಅಂತ ಹೇಳೋದಲ್ವೇ ರೀ? ನೀವು ಫಸ್ಟು ಅವನು ಯಾಕೆ ಮಲಗಿದ್ದಾನೆ ಅಂತ ಕೇಳ್ರಿ. ಅದನ್ನ ಬಿಟ್ಟು ನಾನೇನೋ ಮಾತು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಆ ಹುಡುಗನ ಮೇಲೆ ನಿಮ್ಮ ಮಾತನ್ನ ಏರಿಸ್ತಿದ್ದೀರಲ್ಲ. ಫಸ್ಟ್ ಅವನಿಗೆ ಹುಷಾರಿತ ಇಲ್ವೋ ಅಂತ ನೋಡ್ರಿ. ಅದನ್ನ ಬಿಟ್ಟು ಬರೀ ಹೇಳಿದ್ದೆ ಹೇಳ್ತಿದ್ದೀರಲ್ಲ. ನೀವು ಮಾತು ಕೊಟ್ಟಿರೋದಕ್ಕೆ ನಾನು ಕೇಳಿ ಮಾತು ಕೊಟ್ಟಿದ್ರೆ ನೀವು ಸುಮ್ಮನೆ. ನಿಂಗೆ ಇಂಥ ವಿಷಯ ಎಲ್ಲ ಗೊತ್ತಾಗಲ್ಲ. ನಿಂಗೇನು ಗೊತ್ತು? ಬರೀ ಮನೆ ಮಾಡ್ಕೊಂಡು ತಿನ್ನೋದು ಒಂದು ಬಿಟ್ಟರೆ ಮತ್ತೇನು ಗೊತ್ತಿಲ್ಲ. ಮಾಡ್ಕೊಂಡು ತಿನ್ನೋದು, TV ನೋಡೋದು, ಸೀರಿಯಲ್ ನೋಡೋದು, ಅದನ್ನು ಬಿಟ್ಟರೆ ನೀವು ಮಾಡೋಕ್ಕೆ ಏನು ಕೆಲಸ ಇಲ್ಲ. ನಂಗೆ ಮಾತಾಡ್ಕೊಬಿಡಲ್ಲ ಅಲ್ಲ, ನೀನು ಮಾತಾಡಲ್ಲ. ಬರೀ ಮಾತಾಡ್ಕೋದ್ರೆ ಬರೀ ಮಗನ ಸಪೋರ್ಟ್ ತಗೊಂಡು ಬಂದ್ಬಿಡ್ತೀಯ ಅಂತೇಳು. ನೀನೇ ಮಾತಾಡಿ ಅವನಿಗೆ ಮದುವೆಗೆ ಒಪ್ಪಿಸ್ಬೇಕಿತ್ತು. ಇಷ್ಟು ದಿನದಿಂದ ನಾನು ಹೇಳಿಲ್ವೇ ನಿಂಗೆ ಅವನ ಜೊತೆ ಮಾತಾಡೇ ಮಾತಾಡೆ ಅಂತ? ಮಾತಾಡಲಿಲ್ಲ. ನಂಗೆ ನಾನು ಮಾತಾಡೋಕೋದ್ರೆ ನಂಗೂ ಮಾತಾಡಕ್ಕೆ ಬಿಡಲ್ಲ. ನಿಂದೊಳೆ ಕತೆ ಕಣೆ.
ಹಾ, ಏನಪ್ಪ ನಿಂದು? ಒಂದ್ ಸ್ವಲ್ಪ ಹೊತ್ತು ಮನ್ಸಿಗೆ ಬೇಜಾರಾಗೈತೆ, ಮಲ್ಗೋಣ ಅಂದ್ರೆ ಮಲ್ಗಕ್ಕೂ ಬಿಡಲ್ಲ, ಏನಿಲ್ಲ. ನಂಗೆ ಹುಷಾರು ಐತೆ, ಎಲ್ಲ ಚೆನ್ನಾಗೇ ಇದ್ದೀನಿ, ಏನೂ ಆಗಿಲ್ಲ. ಯಾಕೋ ನಂಗೆ ತುಂಬಾ ಬೇಜಾರಾಗ್ತಿದೆ, ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂತೀನಿ, ಆಮೇಲೆ ನಾನೇ ಎದ್ದು ಬರ್ತೀನಿ ಹೋಗಪ್ಪ.
ಯಾಕೋ ಹಾಂ ವಾಯ್ಸ್ ಸ್ವಲ್ಪ ಜೋರಾಗೇ ಐತೆ. ನಿಮ್ಮಮ್ಮ ಇದ್ದಾಳಲ್ಲ, ನಿಮ್ಮಮ್ಮ ಬರೀ ನೀನು ಸಪೋರ್ಟ್ ತಗೊಂಡು ಬಂದ್ಬಿಡ್ತಾಳೆ. ಅದಕ್ಕೆ ನಿಂಗೆ ವಾಯ್ಸು ಜಾಸ್ತಿ ಬರುತ್ತೆ, ಮತ್ತೊಂದು ಜಾಸ್ತಿ ಬರುತ್ತೆ. ಹಾಂ, ಮಲ್ಕೋ. ಸರಿ, ನಾಳೆ ಬೆಳಿಗ್ಗೆ 10 ಗಂಟೆ ಅಷ್ಟೊತ್ತಿಗೆ ಹುಡುಗಿ ನೋಡಕ್ಕೆ ಹೋಗೋಣ, ರೆಡಿ ಆಗು. ಕತೆ ಗೀತೆ ಎಲ್ಲ ಹೇಳ್ಬೇಡ, ಆಯ್ತೇನೆ? ನಾನು ಹಿಂಗೆ ಹೇಳ್ತಿದ್ದೀನಿ ನೋಡು, ನಿಮ್ಮ ಮಗಂಗೆ ಒಪ್ಸಿ ರೆಡಿ ಮಾಡಿಸೋ ಜವಾಬ್ದಾರಿ ನಿಂದು. ಯಾಕೋ ರಮ್ಯ ಹೆಂಗೆ ಮಾತಾಡ್ತೀಯ? ಯಾಕೋ ಬೆಳಿಗ್ಗಿಂದ ಮಲಗಿದೆಯಲ್ಲ, ಬಂದಾಗಿಂದ ಒಂದೇ ಸಮಯ ಮಲಗಿದೆಯಲ್ಲ ಅಂತ ನಿಮ್ಮ ಅಪ್ಪಾಜಿ ಏನೋ ಕೇಳಕ್ಕೆ ಬಂತು. ಅದನ್ನ ಬಿಟ್ಟು ನೀನು ಹೇಳೋದಲ್ದಲೇ ಹೆಂಗೆ ಬೇಕಾಗಿ ಮಾತಾಡ್ತೀಯಲ್ಲ. ಸರಿ, ನಾಳೆ 10 ಗಂಟೆಗಂತೆ ರೆಡಿ ಆಗು, ಹೆಣ್ಣು ನೋಡಕ್ಕೆ ಹೋಗ್ತಾರಂತೆ. ನಾನು ನಿಂಗೆ ಹೇಳಿ ಹೇಳಿ ಸಾಕಾಯ್ತು. ನಾನು ಹೇಳಿದ್ರೆ ನೀನು ನನ್ನ ಮಾತು ಎಲ್ಲಿ ಕೇಳ್ತೀಯ? ಹುಡುಗಿ ಚೆನ್ನಾಗೇ ಇದ್ದಾಳಂತೆ ಕಣ, ನಾನು ನೋಡಿದೆ ಫೋಟೋದಲ್ಲಿ, ಚೆನ್ನಾಗಿ ಲಕ್ಷಣವಾಗೇ ಇದ್ದಾಳೆ. ಇಬ್ಬರು ಅಕ್ಕ ತಂಗಿರಂತೆ. ಅದೇ ದೊಡ್ಡ ಮಗಳಿಗೆ ನೀನು ನೋಡಿದೆ ನಿಮ್ಮ ಅಪ್ಪಾಜಿ, ಹುಡುಗಿ ಚೆನ್ನಾಗೇ ಐತೆ, ಸೋಮನಳ್ಳಿ ಅಂತೆ. ಸೋಮನಳ್ಳಿ ಗೌಡ್ರು ಇದ್ದಾರಲ್ಲ, ಅವರ ದೊಡ್ಡ ಮಗಳಂತೆ. ಹುಡುಗಿ ನೋಡೋಕ್ಕೇನೋ ಚೆಂದಾಗಿದ್ದಾಳೆ ಕಣ. ನಾಳೆ ನೋಡ್ಕೊಂಬರ್ತೀಯಲ್ಲ ನೀನು? ನಿಂಗೆ ಒಪ್ಪಿಗೆ ಆದರೆ ಹೇಳು, ಅಲ್ಲೇ ಮಾತುಕತೆ ಏನದು ಮುಗಿಸೋಣಂತೆ, ಆಯಿತಾ?
ಮತ್ತೆ ಅಮ್ಮ, ನಾನು ನಿಂಗೊಂದು ಮಾತಿಲ್ಲ, ನಂಗೆ ಈ ಮದ್ವೆ ಇಷ್ಟ ಇಲ್ಲ ಕಣಮ್ಮ. ನಾನು ಅಪ್ಪ ಬೆಳಿಗ್ಗೆ ಹೇಳಿದಾಗ್ಲೂ ನನ್ನ ಅಪ್ಪಂಗೆ ಏನು ಮಾತಾಡ್ಲಿಲ್ಲ. ಮತ್ತೆ ನಂಗೆ ಯಾಕೋ ಈ ಮದ್ವೆ ಇಷ್ಟ ಇಲ್ಲ ಕಣಮ್ಮ. ಅಮ್ಮ, ನೀನು ಹೇಗಾದ್ರೂ ಮಾಡಿ ಅಪ್ಪಾಜಿಗೆ ಈ ಮದ್ವೆ ಕ್ಯಾನ್ಸಲ್ ಆಗೋ ಥರ ಮಾಡಮ್ಮ. ನಂಗೆ ಇಷ್ಟು ಬೇಗ ಮದ್ವೆ ಬೇಡ ಅಮ್ಮ. ನಾನು ನಾಳೆ ನಿನ್ನ ಹತ್ರ ಬಂದು ಮಾತಾಡ್ಬೇಕು ಕಣಮ್ಮ.
ಅಮ್ಮ ಪ್ಲೀಸ್, ಈ ಮದುವೆನ ಹೇಗಾದ್ರೂ ಮಾಡಿ ನಿಲ್ಲಿಸ್ತೀಯಾ?
ಇಲ್ಲ ಕಣೋ ರಮ್ಮಿ, ನಾನೇನು ಹೇಳಲ್ಲ. ಇಷ್ಟು ದಿವಸದಿಂದ ಹೇಳಿ ಹೇಳಿ ನಿಮ್ಮ ಅಪ್ಪಾಜಿ ಕೂಡ ಬರೀ ಬೈಸ್ಕೊಳ್ಳೋದೇ ಆಯಿತು. ರೀ ಬಿಡ್ರಿ, ಇನ್ನೂ ಸಣ್ಣ ಮಗ ಸಣ್ಣ ಮಗ ಅಂತೇಳಿ ನಿಮ್ಮ ಅಪ್ಪಾಜಿ ಇನ್ನೂ 25 ವರ್ಷ ಆದರೂ ಸಣ್ಣ ಮಗ ಸಣ್ಣ ಮಗ ಅಂತೇಳು ನೀನು ಬರೀ ಅಂತ ನನಗೆ ಬೈತಾರೆ ಕಣೋ. ಈಗ ಕರೆಕ್ಟಾಗಿ ಮದುವೆ ಏಜ್ ಹಂಗೆ ಮದುವೆ ಮಾಡಬೇಕು, ಹಂಗೆ ಹಿಂಗೆ ಮನೆ ಜವಾಬ್ದಾರಿ ಎಲ್ಲ ನೋಡ್ಕೊಳ್ಳೋದು ಬೇಡವಾ, ಬರೀ ಹಿಂಗೆ ಸುತ್ತಾಡ್ತಿದ್ರೆ ಹೆಂಗೆ ಅಂತ ನಿಮ್ಮ ಅಪ್ಪಾಜಿ ನನ್ನ ಕುಟೆ ಜಗಳ ಮಾಡುತ್ತೆ ಕಣೋ. ನನಗೇನು ಹೇಳೋಕ್ಕಾಗಲ್ಲ. ಹುಡುಗಿ ಮಾತ್ರ ಸೂಪರ್ ಆಗಿದ್ದಾಳೆ ಕಣೋ, ಒಪ್ಕೊಳ್ಳೋ ಮದುವೆಗೆ. ಇಲ್ಲಾಂದರೆ ನಾನು ನಿಮ್ಮ ಅಪ್ಪಾಜಿ ಕುಟ ಏನು ಹೇಳಲ್ಲ ಕಣೋ. ನೋಡಿ ನೀನೇ ಹೆಂಗೆ ಮಾಡ್ತೀಯ ಅಂತ.
ಪ್ಲೀಸ್ ಅಮ್ಮ, ಇದೊಂದು ಸರಿ ಹೇಗಾದ್ರೂ ಮಾಡಿ ಒಪ್ಸಮ್ಮ ಅಮ್ಮ, ಪ್ಲೀಸ್.
ನನಗೂ ಯಾಕೋ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ ಕಣ. ನಿಮ್ಮಿಬ್ಬರು ಮದುವೆ ಆದರೆ ನಿಮ್ಮಿಬ್ಬರು ಜೋಡಿ ಸೂಪರಾಗಿರುತ್ತೆ ಅನಿಸ್ತೈತೆ. ನೋಡಪ್ಪ, ನಾಳೆ ಹುಡುಗಿ ನೋಡಾದ್ಮೇಲೆ ಯಾವುದಕ್ಕೂ ಒಂದು ನಿರ್ಧಾರ ತಗೊಂಡು ನನಗೆ ಹೇಳು ಆಯಿತಾ? ನಾನು ಆದಷ್ಟು ನೋಡೋಣ, ನಿಮ್ಮ ಅಪ್ಪಾಜಿ ಕುಟೆ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ನಾನು ಯಾವುದಕ್ಕೂ ಭರವಸೆ ಕೊಡಲ್ಲ ಕಣೋ ರಮೆ. ಈಗ ಮಲ್ಕೋ, ನಾಳೆ 10 ಗಂಟೆ ಅಷ್ಟೊತ್ತಿಗೆ ರೆಡಿ ಆಗು. ನಾಳೆ ಮಾತ್ರ ನಾನು ಏನೂ ಹೇಳೋಕ್ಕಾಗಲ್ಲ. ನಾಳೆ ಫಸ್ಟ್ ಹೋಗಿ ಹುಡುಗಿ ನೋಡ್ಕೊಂಬರೋಣ. ಹುಡುಗಿ ನೋಡಿ ಆಮೇಲೆ ನೀನು ಯಾವುದಕ್ಕೂ ಒಂದು ನಿರ್ಧಾರಕ್ಕೆ ಬಾ ಆಯಿತಾ?
ಯಾಕೋ ಈ ಸತಿ ಅಮ್ಮನೂ ಒಪ್ಪೋ ಥರ ಕಾಣಿಸ್ತಿಲ್ಲ. ಏನು ಮಾಡೋದು? ರಮ್ಯಂಗೆ ಏನು ಹೇಳೋದು, ನಮ್ಮ ಅಪ್ಪಂಗೆ ಏನು ಹೇಳೋದು, ಅಮ್ಮಂಗೆ ಏನು ಹೇಳೋದು ಅಂತಾನೆ ಗೊತ್ತಾಗ್ತಿಲ್ಲ. ಯಾಕೋ ತುಂಬ ಬೇಜಾರಾಗ್ತಿದೆ. ರಮ್ಯಂಗೇನೋ ಭರವಸೆ ಕೊಟ್ಟು ಬಂದ್ಬಿಟ್ಟೆ, ಏನೂ ಆಗಲ್ಲ ಅಂತ. ಈಗ ನೋಡಿದ್ರೆ ನಮ್ಮಮ್ಮನೂ ಒಪ್ಪೋ ಥರ ಕಾಣಿಸ್ತಿಲ್ಲ. ಅಮ್ಮ ಏನೋ ಸೋಮನಳ್ಳಿ ಗೌಡ್ರು ಅಂತ ಹೇಳ್ದಂಗಿತ್ತು. ಸೋಮನಳ್ಳಿ ಎಲ್ಲೋ ಈ ಊರ ಹೆಸರು ಕೇಳಿದ್ದೀನಲ್ಲ, ಎಲ್ಲಿ ಕೇಳಿರ್ಬೇಕು? ಅಲ್ಲ, ರಮ್ಯಾನವರು ಅದೇ ಅಲ್ವಾ, ಸೋಮನಳ್ಳಿನೇ ಅಲ್ವಾ? ರಮ್ಯಾ ಬೇರೆ ನಾಳೆ ಹುಡುಗನ್ ನೋಡಕ್ ಬರ್ತಾರೆ ಅಂತ ಹೇಳ್ತಿತ್ತು. ನಮ್ಮ ಅಪ್ಪಾಜಿನೂ ಸೋಮನಳ್ಳಿ ಅಂತಾನೆ ಹೇಳ್ತಿತ್ತಲ್ಲ. ನಮ್ಮ ಅಪ್ಪಾಜಿ ಯಾರು ನೋಡಿದಾರೋ ಏನೋ ಕತೆ. ನಾಳೆ ಎಲ್ಲಾದ್ರೂ ರಮ್ಯಾ ನಾನಲ್ಲಿ ಅವ್ರೂರಿಗೆ ಹೋಗಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಎಲ್ಲಿ ಬೇಜಾರು ಮಾಡ್ಕೊಳ್ತಾಳೋ ಏನೋ. ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಹೇಗಾದ್ರೂ ಮಾಡಿ ನಾವು ಹೋಗೋದನ್ನೇ ಕ್ಯಾನ್ಸಲ್ ಮಾಡಿಸ್ಬೇಕು.